ನಾನು ಕೆಸ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಮೇಶ್ ಅಂತ ಮಾತಾಡ್ತಾ ಇದ್ದೀನಿ. ಇಲ್ಲಿ 207 ನ್ಯಾಷನಲ್ ಹೈವೇ ಅವರು ಏನು ಎಷ್ಟು ಅನಾಗರಿಕತೆ ಮಾಡ್ಯವ್ರೆ ಅಂದರೆ, ಸಾರ್ವಜನಿಕರು ಈ ರಸ್ತೆಯಿಂದ ಆ ರಸ್ತೆಗೆ ಹೋಗ್ಬೇಕಾದ್ರೆ ನೋಡಿ, ಆ ರಸ್ತೆ ದಾಟಬೇಕಾದ್ರೆ ಬಸ್ಸು, ಲಾರಿ, ಕಾರು 150 ಮಿನಿಮಮ್ 150 ಕಿಲೋಮೀಟ್ರ್ ಫಾಸ್ಟಾಗಿ ಬರ್ತಾ ಇರ್ತಾರೆ. ಈ ಪಾಪ ಇನ್ನೂ ದೂರ ಬರ್ತಾಯಿದೆ ಅಂತ ಹೋಗ್ತಾರೆ, 150 ಕಿಲೋಮೀಟ್ರ್ ಫಾಸ್ಟು ಅಂತ ಗೊತ್ತಿರಲ್ಲ, ಒಂದು ಸೆಕೆಂಡಲ್ಲಿ ಹೊಡ್ಕೊಂಡು ಹೋಗ್ತಾರೆ. ಈಗ ನೋಡಿ, ನಿನ್ನೆ 3 ದಿವಸದಲ್ಲಿ 3 ಆಕ್ಸಿಡೆಂಟ್ ಆಗಿದೆ. ನಿನ್ನೆಲ್ಲ ಮೊನ್ನೆ ಬೆಳಗ್ಗೆ ಒಬ್ಬರು ಡೆತ್ ಆದರು, ಒಂದು ವಾರದ ಮುಂಚೆ ಒಬ್ಬರು ಡೆತ್ ಆದರು. ಈ ನೋಡಿ, ಇದೊಂದು ಸರ್ವೀಸ್ ರಸ್ತೆ ಮೇಷ್ಟ್ರು ಮನೆಯವರೆಗೂ ಮಾಡಬೇಕು. ಮೇಷ್ಟ್ರು ಮನೆಯವರೆಗೂ ಸರ್ವೀಸ್ ರಸ್ತೆ ಇಲ್ಲ. ಏನು ಮಾಡ್ತಾರೆ, ಆಪೋಸಿಟ್ ಹೈವೇಲೇ ಬರ್ತಾರೆ. ಪ್ರತಿದಿನ ಆಕ್ಸಿಡೆಂಟ್ಗಳೇ. ಯಾಕೆ ಸರ್ವೀಸ್ ರಸ್ತೆ ಮಾಡಲಿಲ್ಲ? ಇದೊಂದು ಪ್ರಾಬ್ಲಮ್. ಇಲ್ಲಿ ಸ್ಕೈ ವಾಕ್ ಮಾಡಿ ಅಂತೇಳಿ 6 ತಿಂಗಳಿಂದ ನಾನು ಮನವಿ ಕೊಟ್ಟಿದ್ದೀನಿ. ಸ್ಕೈ ವಾಕ್ ಒಂದು ನೋಡಿ, ಐಮಾಕ್ಸ್ ಲೈಟ್ ಇದು ನಮ್ಮ ಪಂಚಾಯತಿದೆ ಇದ್ದಿದ್ದು, ಇದು ಕಿತ್ತಾಕಿದ್ರು, ಮತ್ತು ಅವರೇ ಹಾಕಿದ್ದಾರೆ, ಹಾಕಲಿ ಪರವಾಗಿಲ್ಲ. ಇದು ಕಲೆಕ್ಷನ್ ಕೊಟ್ಟಿಲ್ಲ, ಲೈಟ್ ಹಾಕಿಲ್ಲ, ಏನೂ ಇಲ್ಲ. ಒಂದು ವರ್ಷದಿಂದ ಪಾಪ ಸಾರ್ವಜನಿಕರು ರಾತ್ರಿ 10 ಗಂಟೆ 12 ಗಂಟೆಯಲ್ಲಿ ಓಡಾಡ್ತಾರೆ. ಫ್ಯಾಕ್ಟ್ರಿಗೆ ಹೋಗೋರೆಲ್ಲ ಹೆಣ್ಮಕ್ಳೆಲ್ಲ ಬರ್ತಾರೆ, ಬೆಳಕಿಲ್ಲ ಇಲ್ಲಿ, ಏನು ಮಾಡಬೇಕು? ಎಷ್ಟು ಮನವಿ ಕೊಟ್ಟರು ಹೇಳಿದ್ರು ಅವರು ಸ್ಪಂದಿಸ್ತಾ ಇಲ್ಲ. ಅದಾದಮೇಲೆ ನೋಡಿ, ಆ ಕಡೆ ಈ ಕಡೆಯಿಂದ ಆ ಕಡೆಗೆ ಹೋಗ್ಬೇಕಾದ್ರೆ ಈಗ ನೀವೇ ನೋಡಿ ಸಾರ್ವಜನಿಕರು ಹೆಂಗೆ ಓಡಾಡ್ತಾ ಇದ್ದಾರೆ ಅಂತ. ಆಗ್ತಾಯಿಲ್ಲ, ಭಾಳ ಕಷ್ಟ ಆಗ್ಬಿಟ್ಟೈತೆ ಸರ್ವೀಸ್ ರಸ್ತೆ. ಆಮೇಲೆ ಇನ್ನೂ ಒಂದು, ಆ ಮೇಷ್ಟ್ರು ಮನೆ ಗೇಟ್ವರೆಗೂ ಲೆಫ್ಟ್ ಸೈಡಲ್ಲಿ ಸರ್ವೀಸ್ ರಸ್ತೆ ಐತೆ. ಮೇಷ್ಟ್ರು ಮನೆ ಬಿಟ್ಟಾದಮೇಲೆ ಮೆಣಸಿ ಗೇಟ್ವರೆಗೂ ಸರ್ವೀಸ್ ರಸ್ತೆ ಇಲ್ಲ. ಅದೊಂದು ಯಾಕೆ ಅಂದರೆ ದೊಡ್ಡವರು ಯಾರು ಜಡ್ಜು ತೋಟ ಇದೆ ಅಂತ ಅವ್ರ ತೋಟನ ಟಚ್ಚೇ ಮಾಡಿಲ್ಲ. ಅದೇ ರೈತರ ತೋಟಗಳನ್ನ, ರೈತರ ಜಮೀನುಗಳನ್ನ ಎಲ್ಲ JCB ಇನ್ನೊಂದು ಮತ್ತೊಂದು ತೊಗೊಂಬಂದು ಒಡೆದು ಬಿಸಾಕಿ ರಸ್ತೆ ಮಾಡಿಬಿಟ್ರು. ಅವರು ದೇಶಕ್ಕೆ ನ್ಯಾಯ ಹೇಳೋಂಥ ನ್ಯಾಯಾಧೀಶರು, ರಿಟೈರ್ಡು, ಅವ್ರು ಯಾಕೆ ಅವರು ಸಾರ್ವಜನಿಕರು ಸ್ಪಂದಿಸಿಲ್ಲ, ರಸ್ತೆಗೆ ಬಿಟ್ಟಿಲ್ಲ ಅವರು? ಅದಕ್ಕೊಂದು ಉತ್ತರ ಕೊಡಬೇಕು ಅವರೇ, ದೊಡ್ಡವರಾಗಿ ಅವರೇ ಉತ್ತರ ಕೊಡಬೇಕು. ಇವತ್ತು ದೇಶಕ್ಕೆ ನ್ಯಾಯ ಹೇಳಿರೋರು ಅವರು, ದೇಶಕ್ಕೆ ನ್ಯಾಯ ಹೇಳಿರೋರು ಸಾರ್ವಜನಿಕರಿಗೆ ಪ್ರತಿಯೊಬ್ಬರು ರೈತರ ತಗೋ ಜಮೀನು ಕಿತ್ಕೊಂಡ್ರು ಯಾರು ಈ ನ್ಯಾಷನಲ್ ಹೈವೇ ಅವರು. ಅವ್ರನ್ನ ಯಾಕೆ ಮುಟ್ಲಿಲ್ಲ? ಅವ್ರ ಜಮೀನು ಯಾಕೆ ಮುಟ್ಲಿಲ್ಲ? ಒಂದು ಇಂಚು ಮುಟ್ಟಿಲ್ಲ. ಅವ್ರಿಗೆ ಕಾಂಪೌಂಡ್ ಸಮೇತ ಹಾಕ್ಕೊಟ್ಬಿಟ್ರು. ಅದೆಲ್ಲ ದಯವಿಟ್ಟು ನೀವು ಬೆಳಕಿಗೆ ತರಬೇಕು. ಆಮೇಲೆ ಇಲ್ಲಿ ಭಾಳ ತೊಂದರೆ ಏನು ಅಂದರೆ, ಇಲ್ಲಿ ಬಸ್ ಇಳಿತಾರೆ. ಇಲ್ಲಿ ಬಸ್ ಇಳಿದು 1 ಕಿಲೋಮೀಟ್ರ್ ಹೋಗ್ಬೇಕು ಅಂಡರ್ ಪಾಸ್ಗೆ. 1 ಕಿಲೋಮೀಟ್ರ್ ನಡ್ಕೊಂಡೋಗಿ ನಡ್ಕೊಂಬರ್ಬೇಕು ಸಾರ್ವಜನಿಕರು. ಬೇಕಾದರೆ ನೋಡಿ, ಆ ಕಡೆಯಿಂದ ಹೋಗಿ ನೀವು ಗಾಡೀಲಿ ಇಲ್ಲಿ ಇಳಿದ್ರೆ 1 ಕಿಲೋಮೀಟ್ರ್ ಸುತ್ತಾಕೊಂಡು ಇಲ್ಲಿಗೆ ನಮ್ಮ ಕೆಸ್ತೂರಿಗೆ ಬರ್ಬೇಕು ನಡ್ಕೊಂಡು ಹೋಗೋರಿಗೆ. ಗಾಡಿನವರೇನೋ ಬರ್ತಾರೆ ನೋಡಿ, ಇವ್ರು ಹೆಂಗಸ್ರು ಮಕ್ಳು ಎಲ್ಲಿಂದ ಬರಬೇಕು? ಭಾಳ ಕಷ್ಟ ಇದೆ. ದಯವಿಟ್ಟು ಸೂಕ್ತವಾಗಿ ಅರ್ಜೆಂಟಾಗಿ ಒಂದು ಸ್ಕೈವಾಕ್ ಮಾಡಲೇಬೇಕು. ಆಮೇಲೆ ಇಲ್ಲಿ ಡಿವೈಡ್ರ್ ಏನಾದರೂ ಸಾಧ್ಯವಾದರೆ ಓಪನ್ ಮಾಡೋಕ್ಕಾಗಂಗಿದ್ರೆ ಒಂದು ಸಿಗ್ನಲ್ ಗಿಗ್ನಲ್ ಕೊಟ್ಟು ಮಾಡ್ಸೋಕ್ಕೆ ಹೇಳಿ ದಯವಿಟ್ಟು. ಇದಂತೂ ಸರ್ವಿಸ್ ರಸ್ತೆ ಅಂತೂ ಭಾಳ ತೊಂದರೆ ಆಗಿದೆ. ಸರ್ವಿಸ್ ರಸ್ತೆ ಯಾಕೆ ಅಂದರೆ, ಇಲ್ಲಿಂದ ಮೇಷ್ಟ್ರು ಮನೆ ಗೇಟ್ವರೆಗೂ ಸಾರ್ವಜನಿಕರಿಗೆ ಈ ನೋಡಿ, ಇಲ್ಲಿಂದ ಸ್ವಲ್ಪ ದೂರ ಮಾಡಿದರೆ ಹೈವೇಗೆ ಹೊರ್ಟೋಗ್ತಾರೆ, ಹಿಂದೆಯಿಂದ ಬಂದು ಹೊಡ್ಕೊಂಡು ಹೋಗ್ತಾರೆ. ಹಂಗಾಗಿ ಇದು ನೇರವಾಗಿ ಮೇಷ್ಟ್ರು ಮನೆ ಗೇಟ್ವರೆಗೂ ಸರ್ವಿಸ್ ರಸ್ತೆ ಬೇಕು. ಹಂಗಾಗಿ ದಯವಿಟ್ಟು ಸರ್ವಿಸ್ ರಸ್ತೆ 100% ಮಾಡಲೇಬೇಕು ಅವರು. ಇಲ್ಲ ಅಂದರೆ ನಾವು ಮುಂದೆ ಇವೆಲ್ಲ ಮಾಡಲಿಲ್ಲ ಅಂದರೆ ಉಗ್ರ ಹೋರಾಟ ಮಾಡ್ತೀವಿ
ನಿಮ್ಮ ಪಂಚಾಯತಿಲಿ ಎಷ್ಟು ಈ ಥರ ಸಮಸ್ಯೆಗಳಿದೆ ಸರ್ ರೋಡಲ್ಲಿ?
ಸರ್. ನಮ್ಮ ಪಂಚಾಯತಿಲಿ ಆಲ್ಮೋಸ್ಟ್ ಆಲ್ ಎಲ್ಲ ಗೇಟಲ್ಲೂ ಪ್ರಾಬ್ಲಮ್ ಇದೆ ನೋಡಿ. ಮೆಣಸಿ ಗೇಟಲ್ಲೂ ಅಷ್ಟೇ, ಅದು ಸುಮಾರು ಒಂದು 7-8 ಊರು ಅದು ಬರುತ್ತೆ. ಹುಸ್ಕೂರು, ಕುಂಟ್ನಹಳ್ಳಿ, ಮೆಣಸಿ, ಎಣಗ್ಲೂಪುರ, ಇನ್ನು ಮುಂದೆ ಬೋಕಿ, ಆ ಕಡೆಯಿಂದೆಲ್ಲ ಬರ್ತಾರೆ. ಅವ್ರಿಗೂ ಭಾಳ ತೊಂದರೆ ಇದೆ. ಅದು ಓಪನ್ ಇರೋದ್ರಿಂದ ಅಲ್ಲಿ ಏನು ಸಿಗ್ನಲ್ ಇಲ್ಲ, ಏನಿಲ್ಲ, ಹಂಸಿಲ್ಲ, ಏನಿಲ್ಲ, ಬಂದು ನುಗ್ತಾ ಇರ್ತಾರೆ. ಅವರು ಹೈವೇಲಿ ಗೊತ್ತಲ್ಲ, 100-150 ಕಿಲೋಮೀಟ್ರ್ ಫಾಸ್ಟ್ ಬರ್ತಾ ಇರ್ತಾರೆ. ಹೊಡ್ಕೊಂಡು ದಿನ ಪ್ರತಿನಿತ್ಯ ಆಕ್ಸಿಡೆಂಟ್ಗಳಾಗ್ತಾ ಇದೆ. ಇದೆಲ್ಲ ದಯವಿಟ್ಟು ನೀವು ಬೆಳಕಿಗೆ ತರಲೇಬೇಕು. 100% ಈ ಸರ್ವಿಸ್ ರಸ್ತೆ ಅಂತೂ ಮಾಡಿಸೇ ಮಾಡಿಸ್ಬೇಕು. ಇದು ಭಾಳ ನನಗೆ ನಮ್ಮ ಕಣ್ಣೆದುರಿಗೆ ಏನು ಒಳ್ಳೆ ಈ ರಸ್ತೆಯಲ್ಲಿ ನಾಯಿಗಳು ಯಾವ ಥರ ಆಕ್ಸಿಡೆಂಟ್ ಆಗಿ ಪೀಸ್ ಪೀಸ್ ಆಗ್ತಾವೋ, ಈ ಮನುಷ್ಯರು ಹಂಗೆ ಆಗ್ಬಿಟ್ಟಿದೆ ನೋಡಿ. ಇಲ್ಲಿ ನೀವು ನೋಡಬೇಕಿತ್ತು, ನೆನ್ನೆಲ್ಲಿ ಮೊನ್ನೆ ಪಾಪ ತರಕಾರಿ ಮಾಡ್ಕೊಂಡು ಜೀವನ ಮಾಡ್ತಿದ್ದ ಮನುಷ್ಯ ಓಡ್ಕೊಂಡು ಹೊರ್ಟೋದ್ರು, ಪೀಸ್ ಪೀಸ್ ಆಗ್ಬಿಟ್ಟ, ಕಣ್ಣಾಗ ನೋಡೋಕ್ಕಾಗಲಿಲ್ಲ, ಹಂಗಾಗೋಯ್ತು ಅವ್ರ ಜೀವನ ಹೆಂಗೆ. ಹಂಗಾಗಿ ದಯವಿಟ್ಟು ಇದು ಎಲ್ಲ ನೀವು ಬೆಳಕಿಗೆ ತರಬೇಕು. ಇದನ್ನು ಆದಷ್ಟು ಬೇಗ ನಮಗೆ.
ಮೇಷ್ಟ್ರ ಮನೆ ಕ್ರಾಸ್ ನಿಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ?
ಮೇಷ್ಟ್ರ ಮನೆ ಕ್ರಾಸ್ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರಲ್ಲ, ಮೆಣಸಿ ಗೇಟು ಜಡ್ಜ್ ತೋಟದವರೆಗೂ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ಬಟ್ ಅಲ್ಲಿಗೂ ನಾನು ಮೇಷ್ಟ್ರ ಮನೆ ಗೇಟ್ ಒಂದು, ಮೆಣಸಿ ಗೇಟ್ ಒಂದು, ಈ Kesthur gate, Hosalli gate, Byadarahalli gate, ಇಷ್ಟಕ್ಕೂ ನಾನು ಕೂಗನಹಳ್ಳಿ ಇಷ್ಟಕ್ಕೂ ನಾನು ಮನವಿ ಕೊಟ್ಟಿದ್ದೆ. ಏನು ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ, ದಯವಿಟ್ಟು ಎಲ್ಲ ಒಂದೊಂದು ಸ್ಕೈವಾಕ್ ಹಾಕಿ, ಬಸ್ ಸ್ಟ್ಯಾಂಡ್ ಮಾಡಿ, ಐಮಾಸ್ಕ್ ಹಾಕಿ, ಇಷ್ಟೆಲ್ಲ ಅನುಕೂಲ ಮಾಡಿ ಸರ್ವಿಸ್ ರಸ್ತೆ ಮಾಡಿ ಅಂತಲೂ ಕೊಟ್ಟಿದ್ವಿ.
ನಿಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರೋದು.
ಅವ್ರು ಇನ್ನೂ ಯಾವುದೂ ಮಾಡಲಿಲ್ಲ. ಸುಂಕ ವಸೂಲಾತಿ ಮಾಡ್ತಾಯಿದ್ದಾರೆ.
ಈಗ ಒಂದೇನೋ ಪ್ರಪೋಸಲ್ ಹೋಗಿದೆ, 27 ಕೋಟಿ ಬಜೆಟಲ್ಲಿ ಮಾಡಬೇಕು ಅಂತ.
ಅಲ್ಲ, ಹೋಗಿದೆ, ಇನ್ನು ಯಾವಾಗ ಮಾಡೋದು? ಸುಮಾರು ಇನ್ನೆಷ್ಟು ಜನ ಸಾಯಬೇಕು ಅವ್ರು ಮಾಡೋಷ್ಟರಲ್ಲಿ. ಈಗ ಹೋಗಿದೆ ಅಂದ್ಬಿಟ್ಟು ಜನ ಸತ್ತೋದ್ಮೇಲೆ ಮಾಡಿದ್ರೆ ಪ್ರಯೋಜನ ಐತೆ? ಈ ರಸ್ತೆ ಓಪನ್ ಮಾಡೋಕ್ಕೆ ಮುಂಚೆ ಅವೆಲ್ಲ ಮಾಡಬೇಕು ಅಲ್ವಾ? ಈಗ ನೀವೇ ಕಣ್ಣಾಗ ನೋಡ್ತಾ ಇದ್ರೆ ಅಲ್ಲಿ ಬಸ್ ಇಳಿದು ಜನ ನೋಡಿ ಹಿಂಗೆ ಬರ್ತಾರೆ, ಅವ್ರೆಲ್ಲೋ ಬರ್ತಾಯಿದ್ದ ಗಾಡಿ ಅಂತ ನಿಂತ್ಕೊತಾರೆ, ಬರ್ತಾರೆ, ಹೊಡ್ಕೊಂಡು ಹೊರ್ಟೋಗ್ತಾರೆ. ಆಮೇಲೆ ಅವರು ಕಂಟ್ರೋಲ್ ಮಾಡೋಕೆ ಹೋಗಲ್ಲ, ಅವ್ರದ್ದು ತಪ್ಪು ಅಂತಲ್ಲ, 100-150 ಹೈವೇ ಅಂದ್ಬಿಟ್ಟು ಹೊರಟ್ಬಿಡ್ತಾರೆ. ಬಟ್ ಈ ರಸ್ತೆ ಮಾಡಿದವ್ರಿಗೆ ಜವಾಬ್ದಾರಿ ಬೇಕಾಯಿತು.
ಹೌದು,
ಅದನ್ನು ಗಮನ ಕೊಟ್ಟು ಇನ್ನು ಮುಂದೆ ಆದರೂ ಸರಿಪಡಿಸ್ಕೊಂಡು ಹೋದರೆ ಅನುಕೂಲ. ಸರಿಪಡಿಸಿಲ್ಲ ಅಂದರೆ ನಾವು ನಮ್ಮ ಪಂಚಾಯತಿ ವ್ಯಾಪ್ತಿಯಿಂದ ಉಗ್ರ ಹೋರಾಟ ಮಾಡ್ತೀವಿ.
ಓಕೆ, thanks.